ನಾಲ್ಕು ನಾಲ್ಕು ಮುಖವಾಡ ಇಟ್ಕೊಂಡು ಬದುಕ್ತಾರೆ. ಹೆಂಗ್ ಮೇಷ್ಟ್ರೆ ನಾಲ್ಕು ಮುಖವಾಡ?
ನಮಸ್ಕಾರ, ನಾನು A T ರವೀಶ್, ಸಂಗೀತ ನಿರ್ದೇಶಕ. mankutimmana kagga ಈ ಚಿತ್ರಕ್ಕೆ ನಾನು ನಾಲ್ಕು ಹಾಡುಗಳನ್ನು ಹಾಗೂ ಸಂಗೀತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಮಾಡಿದ್ದೀನಿ. ಹನಿ ಫಿಲ್ಮ್ಸ್ ಮೇಕರ್ಸ್ ಮೂಲಕ, ಅವ್ರ ಬ್ಯಾನರ್ ಮೂಲಕ ಕುಮಾರ್ ಸರ್ ಅವರು ಇದನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ಅದ್ಭುತವಾದ cinema, d v g ಅವರ ಒಂದು ಕಥಾ ಸಂಕಲನವನ್ನು ಆಧರಿಸಿದ ಒಂದು ಚಿತ್ರ. ರಾಜ ರವಿಶಂಕರ್ ಅವರು ನನಗೆ ಇದು ಮೂರನೇ ಚಿತ್ರ ನನಗೆ ಅವಕಾಶ ಕೊಟ್ಟಿದ್ದಾರೆ. ಈ cinema ಮಾಡೋದಕ್ಕೆ ನಾನು ತುಂಬಾ ಅಭಾರಿಯಾಗಿದ್ದೀನಿ. ಆ್ಯಕ್ಚುಲಿ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬೇಕು, ಯಾಕಂದ್ರೆ ಅಷ್ಟೊಂದು ಅದ್ಭುತವಾದ ಒಂದು ಕತೆ ಉಳ್ಳ ಒಂದು ಚಿತ್ರ. ಹಾಗೆ ಈ ಚಿತ್ರದಲ್ಲಿ ramakrishna ಅವರು ತಿಮ್ಮಣ್ಣ ಮೇಷ್ಟ್ರ ಅವರ ಪಾತ್ರದಲ್ಲಿ ತುಂಬಾ ಅದ್ಭುತವಾದ ಅಭಿ ಅಭಿನಯ ನೀಡಿದ್ದಾರೆ. ಹಾಗೆ ಅವ್ರ ತಂಗಿ ಮಗ ಸೋಮಿ ಎಂಬ ಪಾತ್ರದಲ್ಲಿ ಆ ರಣವೀರ್ ಅಲ್ವಾ, ರಣವೀರ್ ಅವರು ತುಂಬಾ ತುಂಬಾ ನ್ಯಾಚುರಲ್ ಆಗಿ ಇಡೀ ಇಡೀ cinema ದಲ್ಲಿ ಕಥಾ ಕಥೆನ ಎತ್ಕೊಂಡು ಹೋಗಿದ್ದಾರೆ. ಹಾಗೆ ಆ ಸೋದರ ಮಾವ ಸೋದರ ಅಳಿಯನ್ನ ಯಾವ ರೀತಿ ಒಂದು ಬಾಂಧವ್ಯವನ್ನ ಇಟ್ಕೊಂಡು ಹೋಗ್ತಾರೆ ಅನ್ನೋದೇ ಒಂದು ಈ ಚಿತ್ರದ ಕಥಾ ಸಾರಾಂಶ. ಆ ನನಗಂತೂ ತುಂಬಾ ತುಂಬಾ ಇಷ್ಟ ಆಯ್ತು ಈ cinema. ಆ ಇದನ್ನ ನಾವೆಲ್ಲರೂ ಈ ಈ ಒಂದು ಜನರೇಷನ್ ಅಲ್ಲಿ ನೋಡೋದಕ್ಕೆ ತುಂಬಾ ಪುಣ್ಯ ಮಾಡಿದೀವಿ ಅಂತ ಹೇಳ್ತೀವಿ. ಅಷ್ಟೇ ಅದ್ಭುತವಾಗಿ ಇಡೀ ಚಿತ್ರತಂಡ ಕೆಲಸ ಮಾಡಿದೆ. ಆ ನಿಮ್ಮೆಲ್ಲರ ಒಂದು ಹಾರೈಕೆ ಈ ಚಿತ್ರದ ಮೇಲೆ ಇರಬೇಕು. ನೀವೆಲ್ಲರೂ ಈ ಚಿತ್ರ ನೋಡಬೇಕು. mankutimmana kagga ಈ ಚಿತ್ರ ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಚಿತ್ರನ ಚಿತ್ರಮಂದಿರದಲ್ಲೇ ನೀವು ನೋಡಬೇಕು. ದಯವಿಟ್ಟು ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಡಿ. ನಿಮ್ಮೆಲ್ಲರ ಹಾರೈಕೆ ಇರಲಿ. ಇಂಥ ಚಿತ್ರಗಳು ತುಂಬಾ ವಿರಳ ಇತ್ತೀಚೆಗೆ ಬರ್ತಾ ಇರೋದು. ಬಟ್ ಇಂಥ ಅಪರೂಪಕ್ಕೆ ಒಂದೊಂದು ಚಿತ್ರ ಬರುತ್ತೆ. ಇದನ್ನ ನಾವೆಲ್ಲರೂ ತುಂಬಾ ಆತ್ಮೀಯವಾಗಿ ಇದನ್ನ ಸ್ವಾಗತಿಸ್ಕೋಬೇಕು. ಹಾಗೆ ಈ ಚಿತ್ರನ ನಾವೆಲ್ಲರೂ ಗೆಲ್ಲಿಸ್ಬೇಕು. ಚಿತ್ರನ ಚಿತ್ರಮಂದಿರದಲ್ಲಿ ನೋಡ್ಬೇಕು. ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು ಅಂತ ನಾನು ಕೇಳ್ತೀನಿ. ಆ mankutimmana kagga ಇದನ್ನ ನಾವು ಯಾವಾಗಲೂ ಕೇಳಿದ್ವಿ, d v g ಅವರ ಒಂದು ಕತೆ ಅಲ್ವಾ. d v g ಅವರ ಕತೆನ ನಾವು ಎಷ್ಟು ಅವಾಗ ಓದಿದ ನೆನಪು, ಬಟ್ ಇವಾಗ ಚಿತ್ರದಲ್ಲಿ ಇಡೀ ದೃಶ್ಯವಾಗಿ ಬರ್ತಾ ಇದೆ ಅಂತಂದ್ರೆ ತುಂಬಾ ತುಂಬಾ ಖುಷಿ ಆಗುತ್ತೆ. ಸೊ ಎಲ್ಲರೂ ಅದನ್ನ ನೋಡ್ಬೇಕು ಅಂತ ಕೇಳ್ತೀನಿ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.